ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ಇತ್ತೀಚೆಗೆ ನಾವು ಒಂದು ವರ್ಷಗಳ ಹಿಂದೆ ಮಾಡಿದ್ದು ಒಂದು ಮೂರು ನಾಲ್ಕು ಇಸ್ಪೀಟ್ ಟ್ರಿಕ್ಸ್, ಅಂದರೆ ಪ್ಲೇಯಿಂಗ್ ಕಾರ್ಡ್ ಟ್ರಿಕ್ಸ್ ವೀಡಿಯೋಗಳು ತುಂಬ ಚೆನ್ನಾಗಿ ಜನ ನೋಡ್ತಾ ಇದ್ದಾರೆ. ಅದರಲ್ಲಿ ಬರ್ತಾರೆ ಎಲ್ಲ ಕಮೆಂಟ್ಸ್ಗಳಲ್ಲೂ ಅಂದರ್ ಬಾಹರ್ ಆಟ ಆಟದ ಬಗ್ಗೆ ತಿಳಿಸಿ ಅಂತ ಹೇಳ್ತಿದ್ದಾರೆ. ಫ್ರೆಂಡ್ಸ್, ಅಂದರ್ ಬಹಾರ್ ಆಟದ ಬಗ್ಗೆ ತಿಳಿಸೋದಕ್ಕೇನಿಲ್ಲ. ಅಂದರ್ ಬಹಾರ್ ಆಟನ ಪ್ರತಿ ಸತಿನೂ ಅಂದರ್ ಆಗಂಗೆ ಟ್ರಿಕ್ಸ್ಗಳು ಹೇಳ್ಕೊಡ್ಬೋದು. ಬಟ್ ಏನಪ್ಪ ಅಂದರೆ, ಯೂಟ್ಯೂಬು ಕಮ್ಯುನಿಟಿ ಗೈಡ್ಲೈನ್ಸಲ್ಲಿ ನಾವು ಈ ಥರ ಫ್ರಾಡ್ ಮಾಡೋದನ್ನ ಹೇಳ್ಕೊಡೋಂಗಿಲ್ಲ. ಇದೇನಂದರೆ ಟ್ರಿಕ್ಸ್ ಇದು. ನಾವು ಇಷ್ಟೋ ಒಂದು ಮೂರು ನಾಲ್ಕು ವೀಡಿಯೋ ಮಾಡಿದ್ದೀವಲ್ವ, ಅವುಗಳಲ್ಲಿ ಈ ಕಾರ್ಡ್ಗಳನ್ನ ಯೂಸ್ ಮಾಡಿ, ಪ್ಲೇಯಿಂಗ್ ಕಾರ್ಡ್ಸ್ನ ಯೂಸ್ ಮಾಡಿ ಟ್ರಿಕ್ಸ್ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದೀವಿ. ಯಾವುದೇ ವಿಡಿಯೋದಲ್ಲೂ ನಾವು ಗೆಲ್ಲೋದು ಹೇಗೆ, ಪ್ರತಿ ಸತಿ ನೀವೇ ಗೆಲ್ಲೋದು ಹೇಗೆ ಅಂತ ಹೇಳ್ಕೊಟ್ಟಿಲ್ಲ. ಆ ಕಾರಣಕ್ಕೆ ತುಂಬ ಜನ ಕೇಳ್ತಿದ್ದಾರೆ, ಅಂದರ್ ಬಹಾರ್ ಬಗ್ಗೆ ಹೇಳ್ಕೊಡಿ, ಅಂದರ್ ಬಹಾರ್ ಬಗ್ಗೆ ಹೇಳ್ಕೊಡಿ ಅಂತ. ಇದೇ ಅಂದರ್ ಬಹಾರ್ ಬಗ್ಗೆ ನೀವು ಭಾಳ ಕಷ್ಟಪಟ್ಟು ಕಲ್ತ್ರೆ ಪ್ರತಿ ಆಟನೂ ಅಂದರ್ ಆಗಂಗೆ ಮಾಡ್ಬೋದು. ಆ ಥರದ್ದು ಬೇಕಾದ್ರೆ ಒಂದು ಚಾನಲ್ ಹೆಸರಿದೆ, ಹೇಳ್ತೀನಿ, ಬೇಕಾದ್ರೆ ನೀವೆಲ್ಲ ಹೋಗಿ ವಿಸಿಟ್ ಮಾಡ್ಬೋದು. ಈಗ ಒಂದು ಹೊಸ ಟ್ರಿಕ್ಸ್ ಒಂದಿಗೆ ಬಂದಿದ್ದೀನಿ. ಈ ಟ್ರಿಕ್ಸು ತುಂಬ ಚೆನ್ನಾಗಿದೆ. ಇದು ಕೂಡ ಪ್ಲೇಯಿಂಗ್ ಕಾರ್ಡ್ಸಲ್ಲಿ, ಅಂದರೆ ಪ್ಲೇಯಿಂಗ್ ಕಾರ್ಡ್ಸಿಂದ ಮಾಡೋ ಒಂದು ಟ್ರಿಕ್ಸು ಇದೆಲ್ಲ ತೋರಿಸ್ಬೋದು ನಾವು ಯೂಟ್ಯೂಬಲ್ಲಿ, ಇದಕ್ಕೇನು ತೊಂದರೆ ಇಲ್ಲ. ಹಂಗಾಗಿ ಹೊಸ ಒಂದು ಟ್ರಿಕ್ಸ್ನ ನಿಮ್ಗೆ ತೋರಿಸ್ಬೇಕು ಅಂತ ಬಂದಿದ್ದೀನಿ. ಇದು ನೋಡಿ, ತುಂಬ ಚೆನ್ನಾಗಿದೆ. ಈ ಥರ ಟ್ರಿಕ್ಸ್ಗಳು ನೀವು ಬೇರೆ ಬೇರೆ ಕಲಿತಾ ಹೋದರೆ ಮುಂದೆ ನಿಮಗೆ ಅಂದರ್ ಬಾರ್ ಆಟ ಆಡೋರು, ಇಸ್ಪೀಟು ರಮ್ಮಿ ಆಡೋರು, ಪರಲ್ ಆಡೋರು ಎಲ್ರಿಗೂ ಈ ಈ ಥರ ಟ್ರಿಕ್ಸ್ಗಳು ನೋಡ್ತಾ ಇದ್ರೆ ಬೇರೆ ಐಡಿಯಾಗಳು ಬರ್ಬೋದು ನಿಮಗೆ. ಹಂಗಂತ ನಾನು ಆಡಿ ಅಂತ ಹೇಳಲ್ಲ, ಆಡೋದು ಬಿಟ್ಟರೆ ಒಳ್ಳೆಯದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇಂಥ ಆಟಗಳೆಲ್ಲ ಆಡಬಾರ್ದು. ನಾನು ಕೂಡ ಆಟ ಆಡೋದು ತೋರಿಸ್ತಾ ಇಲ್ಲ, ಟ್ರಿಕ್ಸ್ಗಳು ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಟ್ರಿಕ್ಸ್ನ ಪೂರ್ತಿಯಾಗಿ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ. ಇಷ್ಟ ಆದರೆ ನಮ್ಮ ವಿಡಿಯೋ ಒಂದು ಲೈಕ್ ಮಾಡಿ, ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ನಮ್ಮ ಚಾನಲ್ನ ನೋಡ್ತಾ ಇರಿ ಅಂತ ಕೇಳ್ತೀನಿ. ಬನ್ನಿ, ಹಾಗಾದರೆ ಇವತ್ತಿನ ಟ್ರಿಕ್ಸ್ನ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಈಗ ನಾವು ಟ್ರಿಕ್ಸ್ನ ಶುರು ಮಾಡೋಣ. ಇದು ಒಂದು ಸೆಟ್ಟು ಕಾರ್ಡು, ಅಂದರೆ ಜೋಕರ್ ಇರುತ್ತೆ ಹೊಸ ಸೆಟ್ಗಳಲ್ಲಿ. ಜೋಕರ್ನ ತೆಗಿಬೇಕು, ಐವತ್ತೆರಡು ಕಾರ್ಡ್ಗಳನ್ನ ತಗೋಬೇಕು. ಜೋಕರ್ ಮಾತ್ರ ತೆಗಿಬೇಕು, ಫುಲ್ ಸೆಟ್ನ ತಗೋಬೇಕು. ಜೋಕರ್ ಸೇರಿದ್ರೆ ಐವತ್ಮೂರು ಕಾರ್ಡ್ ಇರುತ್ತೆ, ಜೋಕರ್ ತೆಗೆದ್ರೆ ಐವತ್ತೆರಡು ಕಾರ್ಡ್ ಆಗುತ್ತೆ. ಐವತ್ತೆರಡು ಕಾರ್ಡ್ಗಳನ್ನ ತಗೊಂಡು ಚೆನ್ನಾಗಿ ಕಲಸಿ ಮಿಕ್ಸ್ ಮಾಡಿ. ನೋಡಿ, ನಿಮ್ಮ ಮುಂದೆನೇ ಮಾಡ್ತಾ ಇದ್ದೀನಿ, ಆಯಿತಾ? ಎಲ್ಲ ಥರನೂ ಮಾಡ್ತೀನಿ, ಈ ಥರನೂ ಮಾಡ್ತೀನಿ. ನೋಡಿ, ನಿಮ್ಮ ಮುಂದೆನೇ ಎರಡನೇ ಸತಿ ಇದು ಮಾಡಿದೆ, ಸರಿನಾ? ಇನ್ನೂ ಬೇಕಾದ್ರೆ ಇನ್ನೂ ಮಾಡಂದ್ರೂ ಮಾಡ್ತೀನಿ. ಈಗ ಈ ಥರ ಚೆನ್ನಾಗಿ ಕಲಸಾದ್ಮೇಲೆ ಯಾರ ಕೈಯಿಂದನಾದರೂ ಮೂರು ಕಾರ್ಡನ್ನ ತಗೊಳಕ್ಕೆ ಹೇಳ್ಬೇಕು. ನೋಡಿ, ಎಲ್ಲಿಂದನಾರು ತಗೊಳ್ಳಿ ಅವರು ಮೂರು ಕಾರ್ಡು. ಹಾಂ, ತಗೊಳ್ಳಿ ಮೂರು ಕಾರ್ಡು. ಮಧ್ಯ ಮಧ್ಯಲ್ಲಿಂದ ಅಲ್ಲೊಂದು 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 ತಗೊಳ್ಳಿ. ಕ್ಲೋಸಾಗೆ ಹೇಳ್ರಿ, ಅಲ್ಲಿ ಹೇಳು. ಹಾಂ, ಇನ್ನೊಂದು. ಈಗ ನೋಡಿ, ಈ ಮೂರು ಕಾರ್ಡನ್ನು ತಗೊಂಡಿದ್ದಾರೆ ಅವರು. ಈ ಮೂರು ಕಾರ್ಡಲ್ಲಿ ಏನಿದೆ ಅಂತ ನನಗೆ ಗೊತ್ತಿಲ್ಲ, ಆಯಿತಾ? ಇದು ನಿಮಗೆ ಮಾತ್ರ ತೋರಿಸ್ತೀನಿ ನಾನು. ಮೂರು ಕಾರ್ಡಲ್ಲಿ ಏನಿದೆ ಅಂತ ನೀವು ನೋಡ್ಕೊಳ್ಳಿ ಕರೆಕ್ಟಾಗಿ. ನೋಡಿ, ಕಾಣುತ್ತೇನಪ್ಪ ಕರೆಕ್ಟಾಗಿ? ಕಾಣುತ್ತಾ?
ಹ್ಞೂ.
ಹ್ಞೂ ನೋಡಿ, ಮೂರು ಕಾರ್ಡ್ ಒಂದು ನೋಡ್ಕೊಳ್ಳಿ ಯಾವುದು ಅಂತ. ಇದಾದ್ಮೇಲೆ ಇದೊಂದು. ಓಕೆ, ಲಾಸ್ಟ್ ಕಾರ್ಡು ಇದು. ಮೂರು ಕಾರ್ಡು ತೆಗೆದಿಟ್ಟಿದ್ದೀರ, ನಾನು ನೋಡ್ಕೊಂಡಿಲ್ಲ. ಈಗ ನೋಡಿ, ಈಗ ಮತ್ತೆ ಬೇಕಾದ್ರೆ ಇದನ್ನ ಟ್ರಿಲ್ ಮಾಡ್ತೀನಿ, ಮತ್ತೆ ಕಲಿಸ್ತೀನಿ, ಸರಿನಾ? ಮೊದಲೇನೋ ನೋಡ್ಕೊಂಡಿರ್ಬೇಕು ಕಾರ್ಡ್ ತೆಗಿಯಕ್ಕೆ ಮುಂಚೆ, ಹಂಗೆ ಹಿಂಗೆ ಅಂತ ಕೆಲವ್ರು ಅಂತಾರೆ. ತುಂಬ ಚೆನ್ನಾಗಿದೆ ಟ್ರಿಕ್ಸು, ನೋಡಿ ನೀವು ಒಂದು ಸತಿ ನೋಡ್ಬಿಟ್ಟು ಟ್ರೈ ಮಾಡಿ, ನಿಮಗೂ ಬರುತ್ತಿದ್ದು, ಎಲ್ಲರಿಗೂ ಬರುತ್ತೆ, ಆಯಿತಾ? ನಾನಿದು ಹೆಂಗೆ ಆಡೋದು ಅಂತ ಲಾಸ್ಟ್ ಹೇಳ್ತೀನಿ. ನೋಡಿ, ಈಗ ಎರಡು ಸತಿ ಕಲಿಸ್ದೆ. ಈಗೇನಪ್ಪ ಅಂದರೆ, ಈ ಮೂರು ಕಾರ್ಡು ನಾನು ಯಾವುದು ಅಂತ ಗೊತ್ತಿಲ್ಲ, ನಿಮಗೆ ತೋರಿಸಿದ್ದೀನಿ, ಅವ್ರು ಅವ್ರು ನೋಡ್ಕೊಂಡಿದ್ದಾರೆ. ಈಗ ನಾನು ಆ ಮೂರು ಕಾರ್ಡ್ ಯಾವುದು ಅಂತ ಕ್ಲೋಸಾಗೆ ತೆಗೆದು ಅವ್ರಿಗೆ ತೋರಿಸ್ತೀನಿ. ನೋಡಿ, ಈ ಥರ ಮೂರು ಗುಂಪು ಮಾಡಿದ್ದೀನಿ. ಮೂರು ಗ್ರೂಪಲ್ಲಿ ಲಾಸ್ಟ್ ಒಂದಿಷ್ಟು ಕಾರ್ಡ್ ಮಿಕ್ಕುತ್ತೆ. ಎಷ್ಟು ಮಿಕ್ಕುತ್ತೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಕಾರ್ಡ್ ಮಿಕ್ಕುತ್ತೆ. ಈ ಒಂಬತ್ತು ಕಾರ್ಡನ್ನ ಸೈಡ್ಗಿಡೋಣ. ಈಗ ಈಗ ನೋಡಿ, ಈ ಗುಂಪಿನ ಇದನ್ನ ತೆಗೆದು ಈ ಗುಂಪಿಗೆ, ಇದನ್ನ ತೆಗೆದು ಈ ಗುಂಪಿಗೆ, ಇದನ್ನ ತೆಗೆದು ಈ ಗುಂಪಿಗೆ ಇಡ್ತಾರೆ. ಜೊತೆಯಲ್ಲಿ ಎಕ್ಸ್ಟ್ರಾ ಬೇರೆ ಗುಂಪಿಂದ ಇರೋದನ್ನ ಅದ್ರ ಮೇಲೆ ಇಡ್ತಾರೆ. ತೆಗೆದಿಡಮ್ಮ. ಹ್ಞೂ, ಇದ್ರ ಮೇಲೆ ಇಡು.
ಯಾವುದಾದ್ರೂ ಇಡ್ಬೋದು.
ಅಲ್ಲ, ಇದಿಡು. ಈಗ ಈ ಎರಡು ಗುಂಪಿಂದ ಒಂದು ಸ್ವಲ್ಪ ಕಾರ್ಡ್ ತೆಗೆದು ಅದ್ರ ಮೇಲೆ ಇಡು. ನಿನಗೆ ಎಷ್ಟು ಬೇಕೋ ಅಷ್ಟು ತಗೋ, ಎರಡು, ಮೂರು, ನಾಲ್ಕು, ಐದು, ಎಷ್ಟು ಬೇಕಾದ್ರು, ಆಯಿತಾ? ಈಗ ಅದನ್ನ ತೆಗೆದು ಅಲ್ಲಿಡು. ಈ ಗುಂಪಿಂದ ಒಂದಿಷ್ಟು ಕಾರ್ಡ್ ತೆಗೆದು ಅಲ್ಲಿಡು. ಈಗ ಅದನ್ನು ತೆಗೆದು ಮೇಲಿಡು. ಈಗ ನೋಡಿ ಫ್ರೆಂಡ್, ಅಲ್ಲಿ ಇಟ್ಟಿದ್ದಾರೆ. ಇದ್ರ ಮೇಲೆ ಕಾರ್ಡ್ಗಳು ತೆಗೆದಿಕ್ಕಿದ್ದಾರೆ. ಇದ್ರ ಮೇಲೆ ಯಾವುದು ಕಾರ್ಡ್ ಇಟ್ಟಿಲ್ಲ, ಯಾಕೆಂದ್ರೆ ಲಾಸ್ಟ್ ವೇಸ್ಟ್ ಅಂತಿತ್ತಲ್ಲ, ಈ ವೇಸ್ಟ್ಗಳು ಅಂತಂದು ಇದ್ರ ಮೇಲೆ ಇಡ್ತೀನಿ, ಆಯ್ತಾ? ಇಟ್ಬಿಟ್ಟು ನೋಡಿ, ಒಂದ್ರ ಮೇಲೆ ಒಂದು.
ಇದ್ರ ಮೇಲೆ ಮತ್ತೆ ಇಷ್ಟು ಈಗ ತಗೊಂಡಿದ್ದೀನಿ. ಈಗ ಅವ್ರ ಕಾರ್ಡ್ ಎಲ್ಲಿದೆ ಅಂತ ಅವ್ರಿಗೇನೆ ನಾವು ಹಿಂಗೆ ಮಾಡಿಕೊಟ್ರೆ ನೋಡದೆ ತೆಗಿಯಕ್ಕೆ ಗೊತ್ತಾಗಲ್ಲ. ಆದರೆ ನಾನು ಬೇರೆ ಒಂದು ಟ್ರಿಕ್ಸಿಂದ ಅವ್ರ ಕಾರ್ಡ್ನ ಅವ್ರಿಗೆ ತೆಕ್ಕೊಡ್ತೀನಿ. ಈಗ ಏನು ಮಾಡ್ಬೇಕಪ್ಪ ಅಂದ್ರೆ ಒಂಬತ್ತು ಕಾರ್ಡ್ನ ಇತ್ತಲ್ಲ, ಲಾಸ್ಟಿಗೆ ವೇಸ್ಟಾಗಿ ಮಿಕ್ಕಿತ್ತಲ್ಲ, ಒಂಬತ್ತು ಕಾರ್ಡ್ನ ತೆಗೆದು ಇದ್ರ ಮೇಲೆ ಇಟ್ಟಿದ್ದೀನಿ. ಅದರಲ್ಲಿ ಒಂದು ನಾಲ್ಕು ಕಾರ್ಡ್ನ ತೆಗೆದು ಕೆಳಗಿಟ್ಕೋತೀನಿ. ನೋಡಿ, ನಾಲ್ಕು ಕಾರ್ಡು, ಈ ನಾಲ್ಕು ಕಾರ್ಡ್ನ ಕೆಳಗಿಟ್ಕೋತೀನಿ. ಕೆಳಗಿಟ್ಕೊಂಡ್ಮೇಲೆ ಈಗ ಎರಡು ಗುಂಪು ಹಾಕ್ತೀನಿ ನೋಡಿ. ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಮತ್ತೆ ಮಿಕ್ಸ್ ಆಗುತ್ತೆ. ಈಗ ಅದೊಂದು ಇದೊಂದು ಆ ಕಡೆ ಒಂದು ಈ ಕಡೆ ಒಂದು ಎರಡು ಗುಂಪು ಮಾಡೋದ್ರಿಂದ ಮತ್ತೆ ಮಿಕ್ಸ್ ಆಗುತ್ತೆ. ಇದು ಒಂದೇ ಸತಿ ಅಲ್ಲ, ಮತ್ತೆ ಎರಡು ಸತಿ ರಿಪೀಟ್ ಆಗುತ್ತೆ. ನೋಡ್ತಾ ನೋಡ್ಕೋತಾ ಹೋಗಿ ನಿಮ್ಗೆ ನಾವು ಎಲ್ಲೂ ಕಾರ್ಡ್ಗಳನ್ನ ಗುರ್ತು ಮಾಡ್ಕೊಳಕ್ಕೆ ಸಾಧ್ಯನೇ ಇಲ್ಲ. ಈಗ ಎರಡು ಗುಂಪಾಯಿತು. ಈಗ ಏನಾಗುತ್ತೆ ಅಂತಂದರೆ ಈ ಗುಂಪನ್ನ ವೇಸ್ಟ್ ಅಂತ ತೆಗೆದಿಕ್ಬಿಡೋಣ, ಆಯಿತಾ? ಈ ಗುಂಪನ್ನ ವೇಸ್ಟ್ ಅಂತ ತೆಗೆದಿಕ್ಕಣ. ನೋಡಿ, ಇಷ್ಟು ಮಿಕ್ತು. ಅವಲೇ ನಾವು ಎರಡು ಗುಂಪು ಮಾಡಿದಾಗ ಮಿಕ್ಸ್ ಆಗಿತ್ತು. ಈಗ ಮತ್ತೆ ಮತ್ತೆ ಎರಡು ಗುಂಪು ಮಾಡ್ತೀನಿ, ಮತ್ತೆ ಮಿಕ್ಸ್ ಆಗುತ್ತೆ. ನೋಡ್ತಾ ಇರಿ, ಫುಲ್ಲು ಕೈಲಿ ಖಾಲಿ ಆಗೋ ಗಂಟನೂ ಹಿಂಗೆ ಆ ಕಡೆ ಒಂದು ಈ ಕಡೆ ಒಂದು ಆ ಕಡೆ ಒಂದು ಈ ಕಡೆ ಒಂದು ಹಾಕೋಬೇಕು. ಈಗ ಮತ್ತೆ ಈ ಸೈಡ್ ಇರೋದನ್ನ ಇದನ್ನು ವೇಸ್ಟ್ ಅಂತ ವೇಸ್ಟ್ ಜಾಗಕ್ಕೆ ಇಟ್ಬಿಡೋಣ. ಈಗ ಮತ್ತೆ ಎಷ್ಟು ಮಿಕ್ತು ನೋಡಿ, ಮತ್ತೆ ಎರಡು ಗುಂಪು ಮಾಡ್ತೀನಿ, ಮತ್ತೆ ಮಿಕ್ಸ್ ಆಗುತ್ತೆ. ಈಗ ಇದನ್ನು ವೇಸ್ಟು. ಈಗ ನೋಡಿ, ಈ ಥರ ಮೂರು ನಾಲ್ಕು ಸತಿ ರಿಪೀಟ್ ಆಗೋದ್ರಿಂದ ಅವ್ರ ಕಾರ್ಡ್ ಎಲ್ಲಿರುತ್ತೋ ನನಗೆ ಗೊತ್ತಿಲ್ಲ, ಈಗ ಅವ್ರಿಗೂ ಗೊತ್ತಿಲ್ಲ. ಈಗ ಮತ್ತೆ ಉಳಿದಿರೋ ಕಾರ್ಡ್ನಲ್ಲಿ ಮತ್ತೆ ಎರಡು ಗುಂಪು ಮಾಡೋದು. ಇದು ಕೊನೆಯ ಸಲ ನೋಡಿ, ಈ ಕಡೆ ಮೂರು ಈ ಕಡೆ ಮೂರು ಬಂತು. ಈಗ ಈ ಗುಂಪನ್ನ ಮತ್ತೆ ವೇಸ್ಟ್ ಅಂತ ತೆಗೆದು ಬಿಡೋಣ. ಇನ್ನು ಉಳಿದಿರೋದು ಮೂರೇ ಕಾರ್ಡು. ಇದನ್ನ ನಾವು ಎರಡು ಗುಂಪು ಮಾಡೋಕ್ಕಾಗಲ್ಲ, ಒಂದ್ ಕಡೆ ಎರಡು ಒಂದ್ ಕಡೆ ಒಂದು ಬರುತ್ತೆ. ಈಗ ಈ ಲಾಸ್ಟ್ ಗುಳಿಯ ಮೂರು ಇದೆಯಲ್ಲ, ಇದೇ ಅವರು ಸ್ಟಾರ್ಟಿಂಗ್ನಲ್ಲಿ ತೆಗೆದಿರೋ ಮೂರು ಕಾರ್ಡು ಅಂತ ನಾನು ಅನ್ಕೊಂಡಿದ್ದೀನಿ. ಅದು ನಿಜನಾ ಸುಳ್ಳ ಅಂತ ಅವ್ರನ್ನೇ ಕೇಳ್ಬಿಡೋಣ. ಒಂದೊಂದಾಗಿ ತೆಗೆದು ತೋರಿಸ್ತೀನಿ ನೋಡಿ. ಇದೇನಿದೆ? ಏಸು. ಇದೇನಮ್ಮ ನೋಡಿ, ನೀವು ನೋಡ್ಕೊಳ್ಳಿ, ನೋಡ್ಕೊಂಡಿದ್ದೀರಲ್ಲ, ಏಸು ಇತ್ತಾ?
ಹ್ಮ್.
ಓಕೆ. ಎರಡನೇ ಕಾರ್ಡು ಎರಡು ನೋಡಿ, ನೀವು ನೋಡ್ಕೊಳ್ಳಿ, ಎರಡಿತ್ತ?
ಹ್ಮ್.
ಫಸ್ಟ್ ಅವ್ರು ತೆಗೆದಿರೋ ಮೂರು ಕಾರ್ಡಲ್ಲಿ ಎರಡು ಬಂತು, ಆಯಿತಾ? ಮೂರನೇ ಕಾರ್ಡು ಏನು ಅಂತ ನಮಗೆ ಗೊತ್ತಿಲ್ಲ, ತೆಗೆದ್ಮೇಲೆ ಗೊತ್ತಾಗೋದು. ಮೂರು. ಓ, ಒಳ್ಳೆ ಪರಿ ಆಟದ ಬಂದ್ಬಿಟ್ಟದೆ. ಒನ್ ಟೂ ತ್ರೀ.
ಹಾ, ನಾನು ಕರೆಕ್ಟ್ ಸ್ಟಾರ್ಟ್.
ಹಾಂ, ಕರೆಕ್ಟಾಗಿ ಒನ್ ಟೂ ತ್ರೀ ಪರಿನೇ ತೆಗೆದ್ಬಿಟ್ಟಿದ್ದಾರೆ ನೋಡಿ, ಮೂರು. ಇದು ನನಗೆ ಗೊತ್ತೇ ಇರಲಿಲ್ಲ. ಆ ಥರ ಎರಡೆರಡು ಗುಂಪು ಮಾಡ್ಕೊಂಡು ಒಂದು ಸೈಡ್ ಇರೋ ಗುಂಪನ್ನ ವೇಸ್ಟೇಜು ವೇಸ್ಟೇಜ್ ಅಂತ ತಗೊಂಡೋಗಿ ಲಾಸ್ಟ್ ಮೂರು ಕಾರ್ಡ್ ಮಾಡ ಬರೋ ಗಂಟನೂ ನಾವು ಗುಂಪು ಮಾಡ್ಕೊತ ಹೋದರೆ ಕೊನೆಗೆ ಮೂರು ಕಾರ್ಡು ಅವ್ರದ್ದೇ ಕಾರ್ಡ್ ಬರುತ್ತೆ. ಹೆಂಗಿದು? ತುಂಬ ಆಶ್ಚರ್ಯ ಅಲ್ವಾ ಫ್ರೆಂಡ್? ನೀವು ಮಾಡಿ. ಬಟ್ ಇದು ನೀವು ಹೆಂಗಂದ್ರೆ ಹೆಂಗೆ ಮಾಡಿದ್ರೆ ಬರಲ್ಲ. ನೋಡಿ, ಈಗ ತೋರಿಸ್ತೀನಿ ನಾನು ನಿಮ್ಗೆ ಇದನ್ನ ಹೆಂಗೆ ಮಾಡೋದು ಅಂತ ಹೇಳ್ಬಿಟ್ಟು. ಎಲ್ಲರಿಗೂ ಬರುತ್ತೆ ಇದು. ಬಟ್ ಒಂದ್ಸತಿ ಈ ಥರ ಯಾರು ಹೇಳೋರ್ನ ಕೇಳಿದ್ಮೇಲೆ ನೋಡಿದ್ಮೇಲೆ ನೀವು ಮಾಡ್ಬೋದೇ ಹೊರತು ಫಸ್ಟ್ಗೆ ಬರಲ್ಲ. ಈಗ ನಾನು ಮಾಡಿ ತೋರಿಸ್ದೆ ಅಷ್ಟಕ್ಕೆ ಬರಲ್ಲ. ಇದು ಮಾಡೋ ಟ್ರಿಕ್ಸ್ ಹೇಗೆ ಅಂತ ನೋಡ್ಕೋಬೇಕು. ಅವಾಗ ನಿಮಗೆ ಆ ಮೆಥಡ್ ಮೇಲೆ ಮಾಡಿದ್ರೆ ಬರುತ್ತೆ. ಈಗ ನೋಡಿ, ಮತ್ತೆ ಟ್ರಿಲ್ ಹಾಕ್ತೀನಿ ನಿಮಗೆ ತೋರ್ಸೋಕ್ಕೋಸ್ಕರ. ಈಗ ಯಾವ್ಯಾವ ಕಾರ್ಡ್ ಎಲ್ಲಿರುತ್ತೋ ಗೊತ್ತಿಲ್ಲ. ಫಸ್ಟಿಗೆ ಮತ್ತೆ ಟ್ರಿಲ್ ಹಾಕ್ತೀನಿ, ಸರಿನಾ? ನೋಡಿ, ಎರಡಾಯ್ತು. ಇನ್ನೂ ಒಂದು ಸತಿ ಹಾಕ್ಬಿಡ್ತೀನಿ ನಿಮ್ಮ ಇದು ಖುಷಿಗೋಸ್ಕರ. ನೋಡಿ, ಎಷ್ಟು ಕ್ಲೀನಾಗಿ ಕಲಿಸ್ತಾ ಇದ್ದೀನಿ. ಈಗ ಈ ಥರ ನೀವು ಕಲಿಸ್ತೀರಾ ಯಾರ್ದೋ ನಿಮ್ಮ ಫ್ರೆಂಡುಗ ಫ್ರೆಂಡಿಗೆ ತೋರ್ಸಕ್ಕೋ ಇಲ್ಲ ನಿಮ್ಮ ಬಂಧು ಬಳಗದವ್ರಿಗೆ ತೋರ್ಸಕ್ಕೋ, ಇಂಥದ್ದು ಆಟಗಳನ್ನ ತೋರಿಸಿದಾಗ ಅವರು ಪರವಾಗಿಲ್ಲ ಅಲ್ಲ ಎಷ್ಟು ಚೆನ್ನಾಗಿ ಮಾಡ್ತಾನೆ ಇವನು ಅಂತ ನಿಮಗೆ ಒಂದು ಅಪ್ರಿಷಿಯೇಟ್ ಮಾಡ್ತಾರೆ. ಹಂಗಂತ ಇಸ್ಪೀಟ್ ಆಡೋಕೆ ಹೋಗ್ಬಿಡಿ, ಆಡೋರಾದ್ರೆ ದಯವಿಟ್ಟು ಬಿಟ್ಬಿಡಿ. ಇದು ಓನ್ಲಿ ಟ್ರಿಕ್ಸು, ಏನು ಮನರಂಜನೆಗೋಸ್ಕರ ಮಾಡೋದು. ನೋಡಿ, ಈಗ ಅವ್ರಿಗೆ ಏನು ಹೇಳಿದ್ದೆ, ಹಿಂಗೆ ಹಿಡ್ಕೊಂಡು ಯಾವ್ದಾದ್ರು ಮೂರು ಕಾರ್ಡ್ ತಗೊಳ್ಳಿ ಅಂತ ಹೇಳಿದ್ದೆ, ತಗೊಂಡಿದ್ರು. ಈಗ ನಾನೇ ನಿಮ್ಗೆ ತೋರ್ಸೋಕ್ಕೋಸ್ಕರ ನಾನೇ ತೆಗಿತೀನಿ ಎಲ್ಲೋ ಒಂದು ಕಡೆ, ಸರಿನಾ? ನೋಡಿ, ಎಲ್ಲೋ ಒಂದು ಕಡೆ ತೆಗೆದೆ. ಏನಿದು? ಹತ್ತು ಹತ್ತು ಬಂತು, ಕಾಣಿಸುತ್ತಾ? ಹತ್ತು ಬಂತು. ಹಾಂ, ಈಗ ಇನ್ನೊಂದು ಕಡೆ ತೆಗಿತೀನಿ, ಏಳು, ಸರಿನಾ? ಏಳು ಬಂತು. ಇದು ನಿಮ್ಗೆ ತೋರ್ಸೋಕ್ಕೋಸ್ಕರ ಮಾಡೋದ್ರಿಂದ ನಾನು ಓಪನ್ ಹೊಡಿತಾ ಇದ್ದೀನಿ. ಇದೇನು ಬಂತು? ಜಾಕಿ ಬಂತು. ಅಲ್ಲಿಗೆ ಸೀರಿಯಲ್ ಆಗಿ ಲೆಕ್ಕ ಹಾಕೊಂಡ್ರು ನೋಡಿ, ಏಳು ಹತ್ತು ಜಾಕಿ ನೆನಪಿರ್ತದೆ ಅವಾಗ. ಏಳು ಹತ್ತು ಜಾಕಿ ಬಂತು. ಈಗ ಇದನ್ನ ನಾನು ನೋಡ್ಸೋದಕ್ಕೋಸ್ಕರ ಓಪನ್ ಹೊಡೆದಿದ್ದೀನಿ, ಇಲ್ಲಾಂದ್ರೆ ಚಿ ಕ್ಲೋಸ್ ಇರ್ತವೆ. ಏಳು ಹತ್ತು ಜಾಕಿ ನೆನ್ಪಿಟ್ಕೊಳ್ಳಿ. ಈಗ ಇದಾದ್ಮೇಲೆ ಡೌಟ್ ಬರ್ತದೆ ಅವ್ರಿಗೆ, ನಾನು ಕಾರಣಕ್ಕೆ ಬೇಕಾದ್ರೆ ಇನ್ನೊಂದು ಸತಿ ಡ್ರಿಲ್ ಮಾಡ್ಬೋದು ಅಂತ ಹೇಳಿದ್ನಲ್ಲ, ಮಾಡ್ಬೋದು, ಏನಿಲ್ಲ, ಕಲ್ಸ್ಕೋಬೋದು. ಒಂದಿಲ್ಲ ಅಂದ್ರೆ ನಾಲ್ಕು ಸತಿ ಕಲಿಸಿ, ಏನು ತೊಂದರೆ ಇಲ್ಲ. ಅದ್ರ ಇದ್ರಲ್ಲಿ ಏನು ಟ್ರಿಕ್ಸ್ ಇಲ್ಲ, ಟ್ರಿಕ್ಸ್ ಇರೋದು ಬೇರೆದ್ರಲ್ಲೇ, ಆಯ್ತಾ? ಈ ಥರ ಡ್ರಿಲ್ ಮಾಡಿ. ಡ್ರಿಲ್ ಮಾಡಿದ್ಮೇಲೆ ಈಗ ಇಲ್ಲಿ ಮೂರು ಗುಂಪಿಟ್ಟಿದ್ದೆ ನಾನು. ಆ ಮೂರು ಗುಂಪನ್ನ ಹೇಗೆ ಇಡಬೇಕು ಅನ್ನೋದ್ರ ಮೇಲೆ ಈ ಟ್ರಿಕ್ಸ್ ಇದೆ. ಹೆಂಗೆ ಅಂದರೆ, ಮೊದಲನೇ ಗುಂಪು ಹತ್ತು ಕಾರ್ಡ್ ಇಡಬೇಕು ಫ್ರೆಂಡ್ಸ್. ನೋಡಿ, ಎಣಿಸ್ಕೊಳ್ಳಿ, ನಿಧಾನಕ್ಕೆ ಮಾಡ್ತೀನಿ ನಾನು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು. ಮೊದಲನೇ ಗುಂಪಲ್ಲಿ ಹತ್ತು ಕಾರ್ಡ್ ಇಡಬೇಕು. ನೆಕ್ಸ್ಟ್ ಎರಡನೇ ಗುಂಪಲ್ಲಿ ಹದಿನೈದು ಕಾರ್ಡ್ ಇಡಬೇಕು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು. ಇದರಲ್ಲಿ ಹದಿನೈದು, ಮತ್ತು ಮೂರನೇ ಗುಂಪಲ್ಲಿ ಹದಿನೈದು ಇರಬೇಕು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು. ಈಗ ಇಲ್ಲಿ ಕರೆಕ್ಟಾಗಿ ಬಂದಿದೆಯಾ ಅಂತ ತಿಳ್ಕೊಳಕ್ಕೆ ಇಲ್ಲಿ ಒಂಬತ್ತು ಕಾರ್ಡ್ ಉಳ್ಕೋಬೇಕು. ಉಳಿದಿದೆಯಾ ನೋಡ್ಬೇಕು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು. ಈ ಒಂಬತ್ತು ಕಾರ್ಡ್ ಕೈಲಿದೆ ಅಂದರೆ ಇಲ್ಲಿ ಹತ್ತು, ಇಲ್ಲಿ ಹದಿನೈದು, ಇಲ್ಲ ಹದಿನೈದು ಇದೆ ಅಂತ ಅರ್ಥ. ಆವಾಗ ಇಲ್ಲಿ ಹೆಚ್ಚು ಕಮ್ಮಿ ಆದರೆ ಇಲ್ಲಿ ಹೆಚ್ಚು ಕಮ್ಮಿ ಆಗ್ಬಿಡುತ್ತೆ. ಇಲ್ಲಿ ಒಂಬತ್ತಿದೆ ಅಂದರೆ ಪಕ್ಕ ಇದೆ ಅಂತ ಅರ್ಥ ಆಯಿತಾ. ಈ ಒಂಬತ್ತನ್ನ ಫಸ್ಟ್ ವೇಸ್ಟೇಜ್ ಅಂತ ಸೈಡ್ಗೆ ಇಟ್ಟಿದ್ದೆ. ಆಮೇಲೆ ಏನು ಹೇಳಿದೆ ನಾನು ಅವ್ರಿಗೆ, ಈ ಕಾರ್ಡಲ್ಲಿ ಯಾವ್ದಾದ್ರು ಒಂದು ಕಾರ್ಡ್ ತೆಗೆದು ಇಲ್ಲಿ ಇಡ್ರಿ ಅಂತ ಹೇಳಿದೆ. ನೋಡಿ ಈಗ ತೆಗೆದಿಡ್ತಾರೆ. ಇಟ್ಮೇಲೆ ಇಲ್ಲಿಂದ ಒಂದಿಷ್ಟು ಕಾರ್ಡ್ ಎಷ್ಟಾರು ಎರಡು ಮೂರು ನಾಲ್ಕು ಐದು ಅಂದರೆ ಪೂರ್ತಿ ತೆಗೆದಿಡಂಗಿಲ್ಲ.
ಯಾವ್ದು ಬೇಕಾದ್ರೂ ಇಡ್ಬೋದು ಅಲ್ಲಿ.
ಪೂ ಹಾಂ ಯಾವ್ದು ಬೇಕಾದ್ರೂ ಇಡ್ಬೋದು, ಪೂರ್ತಿ ತೆಗೆದಿಡಂಗಿಲ್ಲ ಆಯಿತಾ.
ಹಾ, ಇಡ್ಬೋದು. ಹಾ,
ಇಲ್ಲಿಂದ ತೆಗೆದು ಒಂದಿಷ್ಟು ಕಾರ್ಡ್ ಇದ್ರ ಮೇಲೆ, ಮತ್ತು ಎರಡನೇದ್ರಲ್ಲಿ ಎರಡನೇದು ಅದರಲ್ಲಿ ಇದರಲ್ಲಿ ಒಟ್ಟಿನಲ್ಲಿ ಇಟ್ಮೇಲೆ ಇದು ಬಿಟ್ಬಿಡ್ಬೇಕು ಈ ಎರಡರಲ್ಲಿ ಆಯಿತಾ. ಈಗ ಇಟ್ಟಿದ್ದೀನಿ. ಇದರಿಂದ ಒಂದಿಷ್ಟು ಕಾರ್ಡ್ ತೆಗೆದು ಇದ್ರ ಮೇಲೆ ಇಟ್ಟೆ. ಈಗ ಮೂರನೇದ ಮೇಲೆ ತಗೊಂಡು ಇದ್ರ ಮೇಲೆ ಇಟ್ಟಾಗ ಇಲ್ಲಿ ವೇಸ್ಟೇಜ್ ಅಂತ ಉಳಿದಿರೋದನ್ನ ಇದ್ರ ಮೇಲೆ ಇಡಬೇಕು, ಈ ಎರಡರಿಂದ ತೆಗಿಯಂಗಿಲ್ಲ. ಇಷ್ಟು ಮಾಡಿ ಈ ಲಾಸ್ಟ್ ವೇಸ್ಟೇಜ್ ಅಂತ ತೆಗೆದು ಇಕ್ಕಿರ್ತೀವಲ್ಲ, ಇದನ್ನ ಇದ್ರ ಮೇಲೆ ಇಟ್ಟು ಇದನ್ನ ತಗೋಬೇಕು, ಇದನ್ನ ಇದ್ರ ತಗೋಬೇಕು. ಈ ಸೀರಿಯಲ್ ಆಗಿ ಇಲ್ಲಿ ಎಕ್ಸ್ಚೇಂಜ್ ಮಾಡ್ಕೋಬಾರ್ದು ಅಷ್ಟೇ, ಇನ್ನೇನಿಲ್ಲ. ಹಿಂಗೆ ಮಾಡಾದ್ಮೇಲೆ ಈಗ ಎರಡು ಗುಂಪುಗಳು ಹಾಕೊಂತ ಹೋಗ್ಬೇಕು. ಒಂದು ಗುಂಪನ್ನ ವೇಸ್ಟೇಜ್ ಅಂತ ತೆಗೆದು ಹೆಂಗೆ ಅಂತಂದ್ರೆ, ಫಸ್ಟಿಗೆ ನಾವು ಯಾವ ಗುಂಪಲ್ಲಿ ಹಾಕ್ತೀವಿ ಆ ಗುಂಪನ್ನ ವೇಸ್ಟೇಜ್ ಅಂತ ತೆಗಿಬೇಕು. ನೋಡಿ ಉದಾಹರಣೆಗೆ ಈ ಸೈಡ್ ಇಡ್ತೀನಿ ಫಸ್ಟ್ ಕಾರ್ಡು, ಈ ಕಡೆ ನೆಕ್ಸ್ಟ್ ಕಾರ್ಡ್ ಇಡ್ತೀನಿ. ಈಗ ಹಾಂ ಓ ಹೌದಲ್ವಾ, ಇಲ್ಲ ಫ್ರೆಂಡ್ಸ್ ಸಾರಿ.
ನಾಲ್ಕು ಕಾರ್ಡ್ ತೆಗಿಬೇಕು. ನಾಲ್ಕು ಕಾರ್ಡ್ ತೆಗೆದು ಕೆಳಗಿಟ್ಕೋಬೇಕಲ್ಲ.
ಈಗ ಮೊದಲು ಈ ಒಂಬತ್ತು ಕಾರ್ಡ್ ಇಟ್ಟ ಮೇಲೆ ಇಲ್ಲಿ ಮೇಲ್ಗಡೆ ಇರೋ ನಾಲ್ಕು ಕಾರ್ಡನ್ನ ತೆಗೆದು ಕೆಳಗಡೆ ಇಟ್ಕೋಬೇಕು. ಒಂಬತ್ತು ಕಾರ್ಡ್ ಮೇಲೆ ಇರುತ್ತಲ್ಲ ಅದರಲ್ಲಿ ನಾಲ್ಕು ಕಾರ್ಡನ್ನ ತೆಗೆದು ಕೆಳಗೆ ಇಟ್ಕೋಬೇಕು. ಇಟ್ಕೊಂಡ್ಮೇಲೆ ಇಲ್ಲಿ ಎರಡು ಗುಂಪು ಮಾಡಬೇಕು. ಆ ಎರಡು ಗುಂಪಲ್ಲಿ ಒಂದು ಗುಂಪನ್ನ ವೇಸ್ಟ್ ಅಂತ ತೆಗೆದಿಡ್ಬೇಕು. ಎರಡು ಗುಂಪಿನಲ್ಲಿ ಹೆಂಗೆ ತೆಗಿಬೇಕು ಅಂದರೆ ಫಸ್ಟ್ ಇಡೋ ಗುಂಪನ್ನ ತೆಗೆದಿಡ್ಬೇಕು. ನೋಡಿ ಫಸ್ಟ್ ಇಲ್ಲಿ ಇಟ್ಟಿದ್ದೀನಿ, ಸೆಕೆಂಡ್ ಇದು ಈ ಗುಂಪು, ಈ ಗುಂಪನ್ನ ತೆಗೆದು ವೇಸ್ಟೇಜ್ ಅಂತ ಇಡಬಾರ್ದು, ಈ ಗುಂಪನ್ನ ತೆಗೆದು ವೇಸ್ಟೇಜ್ ಅಂತ ಇಡಬೇಕು. ನೋಡಿ ಫುಲ್ಲು ಕೈ ಖಾಲಿ ಆಗೋ ಗಂಟನೂ ಅದಕ್ಕೊಂದು ಇದಕ್ಕೊಂದು ಇದಕ್ಕೊಂದು ಅದಕ್ಕೊಂದು ಹಾಕೋತಾ ಹೋಗ್ಬೇಕು. ಏನು ಕೌಂಟ್ ಮಾಡೋದಿಲ್ಲ, ಯಾವುದೇ ಥರದ್ದು ಒಳಗಡೆ ತಲೆನಲ್ಲಿ ಬೇರೆ ಬೇರೆ ಯೋಚನೆ ಮಾಡೋಂಗಿಲ್ಲ. ಅದಕ್ಕೊಂದು ಇದಕ್ಕೊಂದು ಅದು ಮಾತ್ರ ಕರೆಕ್ಟಾಗಿ ಮಾಡಬೇಕು, ಎಕ್ಸ್ಟ್ರಾ ಉಲ್ಟಾ ಪಲ್ಟಾ ಆಗಬಾರ್ದು ಅಷ್ಟೇ, ಇನ್ನೇನಿಲ್ಲ ಆಯಿತಾ. ಫುಲ್ಲು ಕೈ ಖಾಲಿ ಆಗೋ ಗಂಟನೂ ಮಾಡ್ಬೇಕು. ಈಗ ಫಸ್ಟು ಇಟ್ಟಿದ್ದ ಕಾರ್ಡು ಈ ಗುಂಪು, ಹಂಗಾಗಿ ಇದನ್ನ ಏನು ಮಾಡಬೇಕು, ವೇಸ್ಟೇಜ್ ಅಂತ ಸೈಡ್ಗೆ ಇಡಬೇಕು. ಈಗ ಈ ಗುಂಪು ತೊಗೋಬೇಕು. ತೊಗೊಂಡಾದ್ಮೇಲೆ ಮತ್ತೆ ಎರಡು ಗುಂಪು ಮಾಡಬೇಕು. ಈಗ ಮತ್ತೇನು ಫಸ್ಟ್ಗೆ ಈ ಸೈಡ್ ಇಡು, ಫಸ್ಟ್ ಈ ಸೈಡ್ ಇಡೋ ಈ ಸೈಡು, ಎರಡನೇದು ಇದು. ಈಗ ಇದನ್ನ ಎತ್ತಿಡಂಗಿಲ್ಲ, ಇದನ್ನ ಎತ್ತಿಡಬೇಕು. ಆಗ ಆ ಕಾರಣಕ್ಕೋಸ್ಕರ ಫಸ್ಟ್ ಯಾವ ಕಡೆ ಇಟ್ಟಿದ್ದೀವಿ ಅಂತ ನೋಡ್ಕೋಬೇಕು. ನಾವು ಬಲಗೈನ ಎಡಗೈ ಕಡೆ ಅಂತ ಬಲಗಡೆ ಇಟ್ಟಿದ್ದೀವಿ.
ಹಂಗೂ ಅವ್ರಿಗೆ ಇದಾಗುತ್ತೆ, ಕನ್ಫ್ಯೂಸ್ ಆಗುತ್ತೆ. ಅಂದ್ರೆ ಫಸ್ಟ್ ಹಾಕೋ ಕಾರ್ಡು ಓಪನ್ ಇಡ್ಲಿ, ಈ ಕಡೆ ಕಾರ್ಡು ಚಿತ್ರಡೆ ಹಿಂಗಿಟ್ರೆ ಸರಿ ಹೋಗುತ್ತೆ.
ಇಲ್ಲ ಅದು ಬರಲ್ಲ ಬಿಡು, ನೀನು ಅದು ಇಲ್ದಿರೋದೆಲ್ಲ ಮಧ್ಯದಲ್ಲಿ ಮಾತಾಡಬೇಡ, ಸರಿನಾ? ನೋಡಿ ಈಗ ಈ ಥರ ಕಂಟಿನ್ಯೂ ಮಾತಾಡ್ಕೊತ ಹೋಗ್ಬೇಕು, ಏನಾರು ಮಾತಾಡ್ತಿರ್ಬೇಕು. ಅವಾಗ ನೋಡೋರಿಗೆ ಡೌಟ್ ಬರಲ್ಲ, ಓ ಒಳಗೆ ಏನೋ ಕೌಂಟ್ ಮಾಡ್ತಾನೆ, ಏನೋ ಮಾಡ್ತಾ ಇದ್ದಾನೆ ಅಂತ ಅನ್ಸಲ್ಲ ಅವ್ರಿಗೆ. ಈಗ ಫಸ್ಟ್ ಇಟ್ಟಿರೋ ಕಾರ್ಡ್ ಇದಲ್ವಾ, ಹಿಂಗಾಗಿ ಈ ಕಾರ್ಡ್ನ ಈಗ ಮತ್ತೆ ವೇಸ್ಟೇಜ್ ಅಂತ ತೆಗಿಬೇಕು. ಲಾಸ್ಟ್ ಮೂರು ಮೂರು ಕಾರ್ಡ್ ಬರೋ ಗಂಟ ಹಿಂಗೆ ಮಾಡ್ಬೇಕಂದ್ರೆ ಮೂರು ರೌಂಡ್ ಇರುತ್ತೆ ಅಷ್ಟೇ, ಜಾಸ್ತಿ ಏನಿರಲ್ಲ. ನೋಡಿ ಹಾಂ, ಈ ಈ ಸೈಡಲ್ಲಿ ಫಸ್ಟ್ ಕಾರ್ಡ್ ಇಟ್ಟಿರೋದು ಇದು ವೇಸ್ಟು. ಈಗ ಲಾಸ್ಟ್ ಇದು ಆಗೋಯ್ತು. ಇನ್ನು ಈ ಕಡೆ ಮೂರು, ಈ ಕಡೆ ಮೂರು ಬರ್ತದೆ. ಒಂದು, ಎರಡು, ಅಲ್ಲ ಎಣ್ಸೋದು ಬೇಡ. ನೋಡಿ, ಮೂರು ಮೂರು ಕಾರ್ಡ್ ಬಂತು. ಇದು ಮೊದಲೇ ಇಟ್ಟಿರೋ ಕಾರ್ಡ್ ಗುಂಪಿದಾಗಿರೋದು ತೆಗೆದು ಬಿಡ್ಬೇಕು. ಇನ್ನು ಉಳಿಯೋದು ಯಾವುದು? ಮೂರು ಕಾರ್ಡು. ಈ ಮೂರು ಕಾರ್ಡ್ ಲಾಸ್ಟ್ಗೆ ಈ ಥರ ಮಾಡೋದ್ರಿಂದ ಉಳಿಯೋ ಲಾಸ್ಟ್ ಉಳಿಯೋ ಮೂರು ಕಾರ್ಡೇ ನಾವು ಫಸ್ಟ್ ತೆಗೆದಿರೋ ಕಾರ್ಡ್ ಆಗಿರುತ್ತೆ. ಸರಿ ಇದೆಯಾ ನೋಡಿ. ಹಾಂ, ಏಳು ಹತ್ತು ಜಾಕಿ ಕರೆಕ್ಟಾಗಿ ಅಲ್ಲೂ ಕೂಡ ಸೀರಿಯಲ್ಲಾಗೆ ಬಂದಿದೆ. ಇಷ್ಟೇ ಫ್ರೆಂಡ್ಸ್, ಈ ಟ್ರಿಕ್ಸ್ನ ನೋಡಿ. ಜಾಕಿ ಹತ್ತು ಏಳು ಈ ಥರ ಇದು ಇದು ತುಂಬ ಸಿಂಪಲ್ ಇದೆ. ನೀವು ಒಂದ್ಸತಿ ಮಾಡಿ ನೋಡಿ. ಇಷ್ಟೇ ಫ್ರೆಂಡ್ಸ್ ಇದು ನೋಡಿ. ಈ ಥರ ಮಾಡೋದ್ರಿಂದ ತುಂಬ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಮತ್ತು ನಾವು ಯಾರಿಗಾರು ತೋರಿಸಿದ್ರೆ ಓ ಇವನೇನೋ ಇಸ್ಪೀಟ್ನಲ್ಲಿ ದೊಡ್ಡ ಪಿ ಎಚ್ ಡಿ ಮಾಡಿರೋ ಥರ ನಮ್ಮನ್ನು ಅಪ್ರಿಷಿಯೇಟ್ ಮಾಡ್ತಾರೆ. ಹಂಗಂತ ತುಂಬ ಇಸ್ಪೀಟ್ನಲ್ಲಿ ಟ್ರಿಕ್ಸ್ಗಳನ್ನ ಜನಕ್ಕೆ ತೋರ್ಸಕ್ಕೆ ಹೋಗ್ಬೇಡಿ, ಇವನು ದೊಡ್ಡ ಗ್ಯಾಮ್ಲರ್ ಅನ್ಕೊಂಡ್ಬಿಡ್ತಾರೆ. ಇಷ್ಟು ಫ್ರೆಂಡ್ಸ್, ಇದನ್ನ ನೀವು ಒಂದ್ಸತಿ ಟ್ರೈ ಮಾಡಿ ಆಡ್ ನೋಡಿ. ಮತ್ತು ಈ ವಿಡಿಯೋ ಹೇಗಿದೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ನೀವು ಫಸ್ಟ್ ಟೈಮ್ ಏನಾದ್ರು ನಮ್ಮ ಚಾನಲ್ಗೆ ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಗಳಿಗೆ ಈ ವಿಡಿಯೋನ ಶೇರ್ ಮಾಡಿ. ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.